ಏನು ಸರ್ ಈ ರೀತಿ ಏನೋ ಹೊನ್ನಾಳಿ ಒಳಗೆ ಮಂಡಲ ಅಧ್ಯಕ್ಷ ಸಹ ಅಭಿಪ್ರಾಯ ಸಂಗ್ರಹಣೆ ಮೀಟಿಂಗ್ ಕರೆದಿದ್ದಾರೆ, ಎಲ್ಲಿ ಕರೆದಿದ್ದೀರಿ, ಏನು ಎತ್ತ ಅಂತ ಕೇಳಿದೆ. ಇಲ್ಲ ರೀ, ಅದು ಆಗಲೇ ಕರೆದು ಬಿಟ್ಟಿದ್ದೀವಿ, ಹಾಲಿ ಮಂಡಲ ಅಧ್ಯಕ್ಷರಲ್ಲ ಅವ್ರ ಮನೆಯಲ್ಲಿ ಕರೆದಿದ್ದೀವಿ. ಅಲ್ಲ ಸರ್, ಇದು ಯಾವ ಪದ್ಧತಿ? ದಾವಣಗೆರೆ ಒಳಗೆ ಯಾವುದೇ BJP ಕಾರ್ಯಕ್ರಮಗಳಾದರೆ, BJP ಮೀಟಿಂಗ್ಗಳಾದರೆ ಪಕ್ಷದ ಕಚೇರಿಯಲ್ಲಿ ಆಗ್ತೀವಿ, ಅಥವಾ ಇಲ್ಲ ಯಾವುದಾದ್ರೂ ಸಹಿತ ಇದು ನಮ್ಮ ಚೌಟ್ರಿಯಲ್ಲಿ ಮಾಡ್ತೀವಿ. ಈ ರೀತಿ ಒಬ್ಬರು ಮನೆಯಲ್ಲಿ ಮಾಡೋದು ಎಷ್ಟು ಸಮಂಜಸ? ಅದು ಮಂಡಲ ಅಧ್ಯಕ್ಷರ ಆಯ್ಕೆ ವಿಚಾರ ಇಟ್ಕೊಂಡು ಹಿಂದಿನ ಮಂಡಲ ಅಧ್ಯಕ್ಷರ ಆಯ್ಕೆ ಇದ್ದಾಗಂಥ ಸಂದರ್ಭದಲ್ಲಿ ಅವ್ರ ಮನೆಯಲ್ಲೇ ನಾವು ಚರ್ಚೆ ಮಾಡೋದು ಎಷ್ಟು ಸುಲಭ, ಒಳ್ಳೆಯದು. ಅದರಿಂದ ಇದು ಬೇಡ, ಅದನ್ನು ರದ್ದುಪಡಿಸ್ರಿ, ಚನ್ನಗಿರಿದು ರದ್ದುಪಡಿಸ್ರಿ, ದಾವಣಗೆರೆ ಅದು ಹೊನ್ನಾಳಿದು ರದ್ದುಪಡಿಸ್ರಿ, ಮತ್ತೊಂದು ದಿವಸ ದಿನಾಂಕ ಗೊತ್ತುಪಡಿಸ್ರಿ, ನಮ್ಮೆಲ್ಲ ದಾವಣಗೆರೆ ಜಿಲ್ಲೆಯ ಜಿಲ್ಲಾ ಕೋರ್ ಕಮಿಟಿ ಎಲ್ಲ ಮುಖಂಡರಿಗೆ ವಿಷಯ ಮುಟ್ಟಿಸ್ರಿ, ನಾವೆಲ್ಲರೂ ಸಹಿತ ಹೋಗಿ ಕುತ್ಕೊಂಡು ಚರ್ಚೆ ಮಾಡಿ ಎಲ್ಲರೂ ಅಭಿಪ್ರಾಯ ಸಂಗ್ರಹಿಸಿ ಒಬ್ಬ ಒಳ್ಳೆಯ ವ್ಯಕ್ತಿನ ನಾವು ಮಂಡಲ ಅಧ್ಯಕ್ಷ ಘೋಷಣೆ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿದರೂ ಸಹಿತ ಯಾವುದೇ ರೀತಿಯ ಅದಕ್ಕೆ ನಮ್ಮ ಮಾತಿಗೆ ಕಿವಿ ಕೊಡದಲೆ ಏಕಾಏಕಿ ಅದನ್ನು ಇತ್ತೀಚಿನ ದಿನಗಳಲ್ಲಿ ಏನು ಈಗಾಗಲೇ ನಾವು ಎಲ್ಲ ದಾವಣಗೆರೆ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ ರಾಜ್ಯದ ಅಧ್ಯಕ್ಷರು ಕರೆ ಕೊಟ್ಟ ನಂತರ ನಾವೆಲ್ಲರೂ ಸಹಿತ ಸಕ್ರಿಯರಾಗಿ ಬೂತ್ ಸಮಿತಿಯನ್ನು ಮತ್ತು ಸದಸ್ಯತ್ವ ಅಭಿಯಾನನ ಎಲ್ಲ ರೀತಿಯ ಅಪಸ್ವರ ಎತ್ತದೆ ಪ್ರತಿ ಬೂತಿನಲ್ಲೂ ಸಹಿತ ಕಾರ್ಯಕರ್ತರು ತಮ್ಮದೇ ಆದಂಥ ಒಂದು ಶಕ್ತಿಯನ್ನು ಬಳಸಿ ಸದಸ್ಯತ್ವ ಅಭಿಯಾನ ನೋಂದಣಿ ಮಾಡೋದ್ರ ಜೊತೆಗೆ ನಿರಂತರವಾಗಿ ಪಕ್ಷದ ಎಲ್ಲ ಹೋರಾಟಗಳಲ್ಲೂ ಸಹಿತ ಭಾಗವಹಿಸ್ತಾ ಬರ್ತಾರೆ.
Incoming voice call from Veeranna.
ನಾನು ದಾವಣಗೆರೆ ಜಿಲ್ಲಾ ಚುನಾವಣಾ ಸಹಾಧಿಕಾರಿಯಾಗಿ ಕಳೆದ ಈಗ ಒಂದು 7-8 ದಿವಸ ಕೆಳಗಡೆ ನಮ್ಮ ಜಿಲ್ಲಾ ಚುನಾವಣಾ ಉಸ್ತುವಾರಿಗಳಾಗಿರ್ತಂಥ ಭೈರಪ್ಪನವರು ಇದ್ದಕ್ಕಿದ್ದಂಗೆ ಹೊನ್ನಾಳಿಯಲ್ಲಿ ನಾವು ಮಂಡಲ ಅಧ್ಯಕ್ಷರನ್ನ ಅಭಿಪ್ರಾಯ ಸಂಗ್ರಹಣೆಗೆ ಮೀಟಿಂಗ್ ಕರೆದಿದ್ದೀವಿ ಅಂತ ನನಗೆ ಹೇಳೇ ಇಲ್ಲ. ಅವರು ಮೀಟಿಂಗ್ ನಡೆಸ್ತೇವೆ ಅಂತಲೂ ಹೇಳಿಲ್ಲ, ಯಾವುದೇ ಸುದ್ದಿನೂ ಮುಟ್ಟಿಸಿಲ್ಲ, ನನಗೆ ಯಾವುದೂ ರಾಜ್ಯದಿಂದ ಏನು.